Parents ಎಲ್ಲರಲ್ಲೂ ಚಿಲ್ಡ್ರನ್ಸ್ ಎಲ್ಲರಲ್ಲೂ ಕಾಡೋ ಈ ಎರಡು ಪ್ರಶ್ನೆಗಳು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಪೇರೆಂಟ್ಸ್ ಎಲ್ಲ ಯಾವಾಗ ಏನಂತಾರೆ, ಯಾಕೆ ನಮ್ಮ ಚಿಲ್ಡ್ರನ್ಸ್ ನಮ್ಮನ್ನು ಅರ್ಥ ಮಾಡ್ಕೊತಿಲ್ಲ ಅಂತ. ಆ್ಯಂಡ್ ಚಿಲ್ಡ್ರನ್ಸ್ ಏನಂತಾರೆ, ಯಾಕೆ ನಮ್ಮ ಪೇರೆಂಟ್ಸ್ ನಮ್ಮನ್ನು ಅರ್ಥ ಮಾಡ್ಕೊತಿಲ್ಲ ಅಂತ. ಸೊ ಇವಾಗ ಯಾರ್ದು ತಪ್ಪು, ಪೇರೆಂಟ್ಸ್ದ ಇಲ್ಲ ಚಿಲ್ಡ್ರನ್ಸ್ದ? ಸೊ ಯಾರ್ದು ತಪ್ಪು ಅಂತ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮತ್ತು ಲೇಟ್ ಯಾಕೆ, get into the video. Parents children's ಅರ್ಥ ಮಾಡ್ಕೊತಿಲ್ವಾ, ಇಲ್ಲ ಚಿಲ್ಡ್ರನ್ಸ್ ಪೇರೆಂಟ್ಸ್ನ ಅರ್ಥ ಮಾಡ್ಕೊತಿಲ್ವಾ? ಸೊ ಎರಡು ತಿಳಿಯೋದಕ್ಕಿಂತ ಮೊದಲು ಫಸ್ಟು ನಾವು ತಿಳ್ಕೊಬೇಕಾಗಿರೋ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಸೊ ಅದನ್ನು ಡಿಸ್ಕಸ್ ಮಾಡೋಣ. ಅದರಲ್ಲಿ ನಂಬರ್ ಒನ್ ಏನು ಗೊತ್ತಾ? So first generation gap. ಈ ಜನ್ರೇಷನ್ ಗ್ಯಾಪ್ ಹೇಗೆ ಗೊತ್ತಾ? ಸೊ ನಮ್ಮ ಪೇರೆಂಟ್ಸ್ ಜನ್ರೇಷನ್ನೇ ಬೇರೆ, ನಮ್ಮ ಜನ್ರೇಷನ್ನೇ ಬೇರೆ. ನಮ್ಮ ಪೇರೆಂಟ್ಸ್ ಜನ್ರೇಷನಲ್ಲಿ ಟಿ ವಿ, ಮೊಬೈಲು ಆ ಥರ ಇರಲಿಲ್ಲ. ನಮ್ಮ ಜನ್ರೇಷನಲ್ಲಿ ಟಿ ವಿ, ಮೊಬೈಲು ಇದೆ. ಆ್ಯಂಡ್ ಅದೇ ಅದೇಗಾದರೂ ಇರಲಿ. ಸೊ ಅನದರ್ ಇಂಪಾರ್ಟೆಂಟ್ ಏನು ಗೊತ್ತಾ, ಅವರ ಎಜುಕೇಷನ್ ಸಿಸ್ಟಮೇ ಬೇರೆ, ನಮ್ಮ ಎಜುಕೇಷನ್ ಸಿಸ್ಟಮೇ ಬೇರೆ. ಸೊ ಇವಾಗ ನಾವಿರೋದು ಕಂಪ್ಲೀಟ್ಲಿ ಕಾಂಪಿಟೇಟಿವ್ ಫೀಲ್ಡು. ಸೊ ಅದಕ್ಕೆ ಎಷ್ಟು ಎಫರ್ಟ್ಸ್ ಹಾಕಿದ್ರೂ ಸಹ ಸಾಕಾಗಲ್ಲ. ಸೊ ಆ ಥರ ಸ್ಟ್ರೆಸ್ಫುಲ್ ಲೈಫಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಈ ಸ್ಟ್ರೆಸ್ಫುಲ್ ಲೈಫ್ನ ಪೇರೆಂಟ್ಸ್ ಅರ್ಥ ಮಾಡ್ಕೊತಾ ಇಲ್ಲ. ಆ್ಯಂಡ್ ಪೇರೆಂಟ್ಸು ಅವರು ಅವ್ರದ್ದೇ ಆದ ಏಮ್ಸ್ನ, ಗೋಲ್ಸ್ನ ಇಟ್ಕೊಂಡಿದ್ದಾರೆ. ಅಂದರೆ ನಮ್ಮ ಮಕ್ಕಳು ಈ ಥರ ಇರಬೇಕು, ಆ ಥರ ಇರಬೇಕು, ಒಳ್ಳೆ ದಾರಿಯಲ್ಲಿ ಇರಬೇಕು ಅಂತ. ಸೊ ಅದನ್ನು ಚಿಲ್ಡ್ರನ್ಸ್ ಅರ್ಥ ಮಾಡ್ಕೊತಾ ಇಲ್ಲ. ಸೊ ಇದರಿಂದ ಯಾರ್ದು ತಪ್ಪು ಅಂತ ಜಡ್ಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದೇ ಥರನೇ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಲ್ಯಾಕ್ ಆಫ್ ಟೈಮ್. ಸೊ ಈ ಲ್ಯಾಕ್ ಆಫ್ ಟೈಮ್ ಏನು ಗೊತ್ತಾ? ಸೊ ತುಂಬ ಇಂಪಾರ್ಟೆಂಟಾಗಿ ಪೇರೆಂಟ್ಸು ಚಿಲ್ಡ್ರನ್ಸ್ಗೆ ಟೈಮ್ ಕೊಡ್ತಿಲ್ಲ, ಆ್ಯಂಡ್ ಇವನ್ ಚಿಲ್ಡ್ರನ್ಸನ್ನು ಸಹ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡ್ತಿಲ್ಲ. ಸೊ ಪೇರೆಂಟ್ಸು ಏನು ಅನ್ಕೊತಾ ಇದ್ದಾರೆ, ಸೊ ಅವ್ರಿಗೋಸ್ಕರ ನಾವೇನು ಮಾಡಬೇಕು ಅಂತ ಇವ್ರೂ ಸಹ ಪ್ರಾಪರಾಗಿ ಯೋಚನೆ ಮಾಡಬೇಕಾಗುತ್ತೆ. ಆ್ಯಂಡ್ ಪೇರೆಂಟ್ಸೂ ಸಹ ಸ್ವಲ್ಪ ಚಿಲ್ಡ್ರನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಸೊ ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆ, ಆ ಪ್ರಾಬ್ಲಮ್ಸಿಂದ ಓವರ್ಕಮ್ ಆಗಬೇಕಂದ್ರೆ ಅವ್ರಿಗೆ ನಾವು ಯಾವ ಥರ ಹೆಲ್ಪ್ ಮಾಡಬೇಕು, ಸೊ ಆ ಥರದನ್ನು ಸ್ವಲ್ಪ ಥಿಂಕ್ ಮಾಡಿ, ಯೋಚನೆ ಮಾಡಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಒನ್, ಅವರೇನಾದರೂ ಓದೋಕ್ಕೆ ಕೂತಿದ್ದಾರೆ ಅಂದರೆ ನೀವು ಯಾವುದೇ ಕಾರಣಕ್ಕೂ ಸಹ ಅವ್ರನ್ನ ಡೈವರ್ಟ್ ಮಾಡೋ ಕೆಲಸಗಳನ್ನು ನೀವು ಮಾಡಬೇಡಿ. And another important one, so ಅವ್ರಿಗೆ ಯಾವ ಥರ ನೀವು ಎಂಕರೇಜ್ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಒಂದ್ಸಲ ನೀವು ಯೋಚನೆ ಮಾಡಿ. ಸೊ ಲೈಕ್ ಸ್ವಲ್ಪ ಟಯರ್ಡ್ ಆಗಿದ್ದಾರಾ, ಸ್ವಲ್ಪ ಕಾಫಿ ಟೀ ಆ ಥರ ಕೊಡಿ, ಅವ್ರಿಗೂ ಸ್ವಲ್ಪ ಸ್ವಲ್ಪ ಬೂಸ್ಟಪ್ ಆಗುತ್ತೆ, ಅವ್ರೂ ಸಹ ಓದೋದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಟಯರ್ಡ್ ಆಗಿದ್ದಾರಾ, ಸೊ ಅವ್ರ ಜೊತೆ ನೀವು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿ. ಸೊ ಅವ್ರ ಜೊತೆ ಮಾತಾಡಿ, ಅವ್ರು ರಿಲೀಫ್ ಆಗ್ತಾರೆ. ರಿಲೀಫ್ ಆಗಿದ್ದಾದಮೇಲೆ ಮತ್ತೆ ಅವರು ಓದೋದನ್ನು ಕಂಟಿನ್ಯೂ ಮಾಡ್ತಾರೆ. ಸೊ ಇಲ್ಲ ಆಗಲಿಲ್ವಾ, ಆರಾಮಾಗಿ ನಿದ್ದೆ ಮಾಡ್ತಿದ್ದಾರಾ, ಮಾಡಲಿ ಬಿಡಿ, ಮಾರ್ನಿಂಗ್ ನೀವು ಎದ್ದೇಳಿ ಅವ್ರ ಜೊತೆಗೆ ಒಂದು ಫೈವ್ ಓ ಕ್ಲಾಕ್ ಎದ್ದು ನೀವು ಸಹ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಮತ್ತೆ ನಿಮ್ಮ ಕೆಲಸ ನೀವು ಕಂಟಿನ್ಯೂ ಮಾಡಿದ್ರೆ ಅವರೂ ಸಹ ಓದೋದನ್ನು ಕಂಟಿನ್ಯೂ ಮಾಡ್ತಾರೆ. ಸೊ ಈ ಲ್ಯಾಕ್ ಆಫ್ ಟೈಮ್ ಬ್ಯಾರಿಯರ್ನ ಸೊ ಫಸ್ಟು ಪೇರೆಂಟ್ಸ್ ಬ್ರೇಕ್ ಮಾಡಬೇಕು. ಅದ್ರ ಜೊತೆಗೆ ಸೊ ಸ್ಟೂಡೆಂಟ್ಸ್ ನೀವೂ ಅಷ್ಟೇ, ನೀವೇನು ಮಾಡಬೇಕು ಗೊತ್ತಾ? ಸೊ ಫಸ್ಟ್ ಏನು ಮಾಡಬೇಕು ಅಂದರೆ ಪೇರೆಂಟ್ಸ್ ಟೈಮಿಂಗ್ಸ್ನ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಅವ್ರಿಗೂ ಅವ್ರದ್ದೇ ಆದ ಪರ್ಸ್ನಲ್ ಟೈಮ್ ಇರುತ್ತೆ, ವರ್ಕ್ ಇರುತ್ತೆ. ಸೊ ಅವರು ಮೆಕ್ಯಾನಿಕಲ್ ಲೈಫ್ ಆಗೋಗಿದೆ. ಸೊ ಈ ಟೈಮಲ್ಲಿ ಅವ್ರು ನಿಮ್ಗೆ ಟೈಮ್ ಕೊಡಬೇಕು ಅಂದರೆ ಅವ್ರ ಕೈಯಲ್ಲೂ ಆಗಲ್ಲ. ಸೊ ಅದನ್ನು ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಸೊ ಅವ್ರನ್ನ ಟೈಮ್ನ ಡಿಸ್ಟರ್ಬ್ ಮಾಡ್ದಿರ ನೀವು ಯಾವಾಗ ನೀವು ಅಂದ್ಕೊಂಡಿರೋ ಟೈಮಲ್ಲಿ ಯಾವ ಥರ ಓದ್ಬೋದು ಅಂತ ಸೊ ಸ್ವಲ್ಪ ನೀವು ಕಾನ್ಸಂಟ್ರೇಟ್ ಮಾಡಿ ಆ ಟೈಮ್ ಶೆಡ್ಯೂಲ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. Next important one, high expectations. ಈ ಪೇರೆಂಟ್ಸ್ ಏನು ಮಾಡ್ತಿದ್ದಾರೆ ಗೊತ್ತಾ? ಸೊ ಅವರು ಹೈ ಎಕ್ಸ್ಪೆಕ್ಟೇಷನ್ಸ್ನ ಮೇಂಟೈನ್ ಮಾಡ್ತಿದ್ದಾರೆ. ಸೊ ಏಯ್ಟಿ ಪರ್ಸೆಂಟ್ ಬರಬೇಕು, ನೈಂಟಿ ಪರ್ಸೆಂಟ್ ಬರಬೇಕು, ಸ್ಕೂಲಲ್ಲೆಲ್ಲ ಟಾಪರ್ ಆಗಬೇಕು, ಕಾಲೇಜಲ್ಲೆಲ್ಲ ಟಾಪರ್ ಆಗಬೇಕು, ಆ ಥರ. ಸೊ ಇದರಿಂದ ಏನಾಗ್ತಿದೆ ಅಂದರೆ ಸೊ ಸ್ಟೂಡೆಂಟ್ಸು ಪ್ರೆಷರ್ಗೆ ಗುರಿ ಆಗ್ತಿದ್ದಾರೆ. ಸೊ ಯಾವ ಥರ ಅಂದರೆ ಆ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್ಗೆ ರೀಚ್ ಆಗೋಕ್ಕಾಗ್ತಾ ಇಲ್ಲ. ಸೊ ಸ್ಟ್ರೆಸ್ಫುಲ್ಲಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಓದಬೇಕಾಗ್ತಾ ಇದೆ. ಸೊ ಈ ಹೈ ಎಕ್ಸ್ಪೆಕ್ಟೇಷನ್ಸ್ನ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ ಒಂದ್ಸಲಿ ಅಲ್ಲ ಒಂದ್ಸಲಿ ಏನಾಗುತ್ತೆ ಅಂದರೆ ಸೊ ನಾವು ಹೋಗೋ ದಾರಿಯಲ್ಲಿ ಎಡವು ಬಿದ್ದೇ ಬೀಳ್ತೀವಿ. ಸೊ ಬಿದ್ದಿದ್ದೀವಿ ಅಂತೇಳಿ ಸೊ ಅವ್ನಿಗೆ ನಡೆಯೋಕ್ಕಾಗಲ್ಲ ಅಂತ ನಾವು ಬಿಟ್ಬಿಡಬಾರ್ದು. ಸೊ ಅವನ್ನ ಸ್ವಲ್ಪ ಮುಂದೆ ಹೋಗೋ ದಾರಿಯನ್ನು ಗೈಡ್ ಮಾಡಿ. ಸೊ ಅದನ್ನು ಬಿಟ್ಬಿಟ್ಟು ಲೈಕ್ ಇವಾಗ ಏನಾದರೂ ಒಂದು ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟು ತೊಗೊಂಡಿದ್ದಾನೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ನೈಂಟಿ ನೈಂಟಿ ಪ್ಲಸ್ ಇತ್ತು. ಸೊ ಇಲ್ಲಿ ಏನಾದರೂ ಕಡಿಮೆ ಆಗಿದೆ ಅಂದರೆ ಸೊ ಅವನ್ನ ಡಿಸ್ಕರೇಜ್ ಮಾಡಬೇಡಿ, ಸ್ವಲ್ಪ ಎಂಕರೇಜ್ ಮಾಡಿ. ಓಕೆ, ಈ ಸಲ ಇಷ್ಟು ಬಂದಿದೆ, ಸೊ ಇವಾಗ ಆಲ್ರೆಡಿ ನೀನು ಏನೇನು ಮಿಸ್ಟೇಕ್ ಮಾಡಿದೆಯೋ ಅದು ನಿನಗೆ ಅರ್ಥ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಈ ಮಿಸ್ಟೇಕ್ಸ್ನ ರಿಪೀಟ್ ಮಾಡ್ದಿರಾ ಸೊ ಒಳ್ಳೆ ಪರ್ಸೆಂಟೇಜ್ನ ನೀನು ತಗೋಬೇಕು. ಸೊ ಈ ಥರ ನೀವು ಎಂಕರೇಜ್ಮೆಂಟಲ್ಲಿ ಅಪ್ರಿಷಿಯೇಟ್ ಮೂಲಕ ನೀವು ಏನು ಮಾಡ್ತೀರಾ ಅಂದರೆ ಸೊ ಮಗುನ ಯಾವಾಗ ಪ್ರೋತ್ಸಾಹ ಮಾಡ್ತೀರೋ ಆವಾಗ ಏನಾಗುತ್ತೆ ಅಂದರೆ ಮಗುನೂ ಸಹ ಅದನ್ನು ಟ್ರಸ್ಟ್ಫುಲ್ಲಾಗಿ ಫೀಲ್ ಆಗಿ, ಓಕೆ ನಮ್ಮ ಪೇರೆಂಟ್ಸ್ ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಕೊಂಡಿದ್ದಾರಲ್ವ ಅಂತ ಅವರು ಏನು ಮಾಡ್ತಾರೆ, ಸೊ ನಿಮಗೋಸ್ಕರ ಅವರೂ ಸಹ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಬಟ್ ನಾವೇನು ಮಾಡ್ತಿದ್ದೀವಿ, ಸೊ ಅವ್ರ ಮಕ್ಳು ಈ ಥರ ಇದ್ದಾರೆ, ಇವ್ರ ಮಕ್ಳು ಈ ಥರ ಇದ್ದಾರೆ ಅಂತ ಕಂಪೇರ್ ಮಾಡಿ ಸೊ ನಮ್ಮ ಮಕ್ಳ ಬಗ್ಗೆ ನಾವೇನು ಮಾಡ್ತಿದ್ದೀವಿ ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ಮಾಡಿ ಮಾತಾಡ್ತಿದ್ದೀವಿ. ಸೊ ಇದರಿಂದ ಅವ್ರ ಮೈಂಡ್ ಏನಾಗುತ್ತೆ, ಸೊ ಅವ್ರು ಆ ಥರ ಓದ್ತಿದ್ದಾರೆ ಈ ಥರ ಓದ್ತಿದ್ದಾರೆ ಅಂತ ನಮ್ಮ ಪೇರೆಂಟ್ಸೇ ನಮ್ಮ ಬಗ್ಗೆ ಹೇಳಿದ್ರಾಗ ಸೊ ಅವ್ರ ಮನಸ್ಥಿತಿ ಯಾವ ಥರ ಇರುತ್ತೆ. ಸೊ ಅದಕ್ಕೆ ಈ ಕಂಪ್ಯಾರಿಸೇಷನ್ನ ಸ್ವಲ್ಪ ಕಡಿಮೆ ಮಾಡಿ. ಸೊ ಸೂರ್ಯನಿಗೆ ಯಾವ ಥರ ಬೆಳಕಿರುತ್ತೋ ಆ ಬೆಳಕು ಸೂರ್ಯನಿಗಿರುತ್ತೆ, ಆ್ಯಂಡ್ ಚಂದ್ರನ ಬೆಳಕು ಯಾವ ಥರ ಇರುತ್ತೋ ಆ ಬೆಳಕು ಚಂದ್ರನಿಗಿರುತ್ತೆ. ಸೊ ಎರಡೂ ಸಹ ನಾವು ಕಂಪೇರ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಫೈನಲಾಗಿ ಹೇಳೋದಾದರೆ ಸೊ ಇಲ್ಲಿ ಪೇರೆಂಟ್ಸ್ ತಪ್ಪ ಚಿಲ್ಡ್ರನ್ಸ್ ತಪ್ಪ ಅಂದರೆ ಸೊ ಒಂದು ಕೈಯಿಂದ ಚಪ್ಪಾಳೆ ಹೊಡೆಯೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಇಬ್ಬರದೂ ಸಹ ತಪ್ಪಿರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಸೊ ಫಸ್ಟು ಚಿಲ್ಡ್ರನ್ಸ್ನ ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕು, ಆ್ಯಂಡ್ ಅದೇ ಥರನೇ ಪೇರೆಂಟ್ಸು ಚಿಲ್ಡ್ರನ್ಸ್ನ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಚಿಲ್ಡ್ರನ್ಸು ಯಾವಾಗಲೂ ಸಹ ಪೇರೆಂಟ್ಸ್ಗೆ ಟ್ರೂತ್ಫುಲ್ ಆಗಿರಬೇಕು, ಲಾಯಲ್ ಆಗಿರಬೇಕು. ಅವ್ರ ಹತ್ರ ಎವ್ರಿ ವಿಷಯನೂ ಎಲ್ಲ ವಿಷಯನೂ ಸಹ ಪೇರೆಂಟ್ಸ್ಗೆ ಶೇರ್ ಮಾಡಬೇಕು. ಸೊ ಅವ್ರು ಏನೇನು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೋ, ಏನೇನೆಲ್ಲ ಸಫರ್ ಆಗ್ತಿದೆಯೋ ಅದೆಲ್ಲನೂ ಸಹ ಅವ್ರಿಗೆ ಶೇರ್ ಮಾಡಿದ್ರೆ ಮಾತ್ರನೇ ಪೇರೆಂಟ್ಸ್ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ. ಆ್ಯಂಡ್ ನೀವೇನು ಶೇರ್ ಮಾಡ್ತೀರಾ ಪೇರೆಂಟ್ಸ್ ಜೊತೆ, ಆ್ಯಂಡ್ ನೀವೇ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವೇ ಆ ನೋವನ್ನು ಅನುಭವಿಸಿ ಸೊ ನೆಕ್ಸ್ಟು ಮತ್ತೆ ಪೇರೆಂಟ್ಸ್ ನಮ್ಮನ್ನು ಅರ್ಥ ಮಾಡ್ಕೊತಿಲ್ಲ ಅಂತ ನೀವು ಅವ್ರ ಮೇಲೆ ದೂಷಣೆಯನ್ನು ಮಾಡಬಾರ್ದು. ಆ್ಯಂಡ್ ಅದೇ ಥರನೇ ಪೇರೆಂಟ್ಸ್ ಆಗಿ ಪೇರೆಂಟ್ಸ್ ಏನು ಮಾಡಬೇಕು ಅಂದರೆ ಸೊ ಚಿಲ್ಡ್ರನ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಪ್ರಾಬ್ಲಮ್ಸ್ ಏನಿದೆ ಅಂತ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ ಆ್ಯಂಡ್ ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ನ ನೀವು ಫೈಂಡ್ ಔಟ್ ಮಾಡಿ ಕೊಟ್ಟರೆ ಸೊ ಆಟೋಮೆಟಿಕ್ ಈ ಎರಡು ಪ್ರಾಬ್ಲಮ್ಸನ್ನು ಸಹ ಸಾಲ್ವ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಸೊ ಅದೇನು ಅಂದರೆ ಸೊ ನಮಗೆ ತುಂಬ ಪಾಪ್ಯುಲರ್ ಪರ್ಸನ್ ಒಬ್ಬರಿದ್ದಾರೆ. ಸೊ ಅವರು ಎಲ್ಲರಿಗೂ ಗೊತ್ತಿರೋರೇನೆ. ಅವರೂ ಸಹ ಒಂದ್ಸಲ ಏನಾಗುತ್ತೆ ಅಂದರೆ, ಸೊ ಅವರ ಫಾದರ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಸೊ ಅವ್ರ ಮಾರ್ಕ್ಸ್ನ ತೆಗೆಯೋದಕ್ಕೆ ಆಗಲ್ಲ. ಆ್ಯಂಡ್ ಆ ಮಾರ್ಕ್ಸ್ ಕಾರ್ಡ್ನ ತಗೊಂಡೋಗಿ ಸೊ ಅವರ ಫಾದರ್ಗೆ ತೋರಿಸ್ತಾರೆ. ಆ್ಯಂಡ್ ಆ ಫಾದರ್ ಆ ಮಾರ್ಕ್ಸ್ ಕಾರ್ಡ್ನ ನೋಡಿ ಸೊ ಅವ್ರು ಒಂದೇ ಒಂದು ವರ್ಡ್ನ ಹೇಳ್ತಾರೆ, ಸೊ ಈಗ ಮಾಡಿರೋ ಮಿಸ್ಟೇಕ್ನ ನೆಕ್ಸ್ಟ್ ಟೈಮ್ ಮಾಡಬೇಡ ಅಂತ. ಸೊ ಅದರಿಂದ ಏನಾಯಿತು ಅಂದರೆ ಅವರ ಮನಸ್ಥಿತಿ ಸೊ ಪಾಸಿಟಿವ್ ವೈಬ್ಸಲ್ಲಿ ಮೂವ್ ಆಯಿತು. ಅಂದರೆ ಲೈಕ್ ಓಕೆ, ನಮ್ಮ ಪೇರೆಂಟ್ಸ್ ನನ್ನನ್ನು ಟ್ರಸ್ಟ್ ಮಾಡಿದ್ದಾರೆ, ನಂಬಿದ್ದಾರೆ, ಸೊ ಮುಂದೆ ನಾನು ಇನ್ನೂ ಪರ್ಸೆಂಟೇಜ್ ತಗೊತೀನಿ ಅಂತ ನಂಬಿದ್ದಾರೆ ಅಂತ. ಸೊ ಆ ಪರ್ಸನ್ ಏನು ಮಾಡ್ದ ಅಂದರೆ, ಸೊ ನೆಕ್ಸ್ಟ್ ಮತ್ತೆ ಓದೋದನ್ನು ಜಾಸ್ತಿ ಮಾಡ್ದ ಆ್ಯಂಡ್ ಅವ್ರೇನು ಅಂದ್ಕೊಂಡಿದ್ದಾರೋ ಅದನ್ನು ಅಚೀವ್ ಮಾಡ್ದ. ಆ್ಯಂಡ್ ಫೈನಲ್ ಆಗಿ ಅವ್ರ ಎಂಟೈರ್ ಕಂಟ್ರಿಯಲ್ಲೇ ತುಂಬ ಪಾಪ್ಯುಲರ್ ಪರ್ಸನ್ ಆಗಿ ಬರ್ತಾರೆ. ಅವ್ರು ಯಾರು ಗೊತ್ತಾ? ಸೊ ಅವರೇನೆ A P J Abdul Kalam. So ನಾವೂ ಅಷ್ಟೇ, ಸೊ ಯಾವ ಥರ ವಿಷನ್ನ ಇರಬೇಕು, ಸೊ ಆ್ಯಂಡ್ ನಮ್ಮ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೋ ಸೊ ಅದನ್ನು ನಾವು ಆದಷ್ಟು ಟ್ರೈ ಮಾಡಬೇಕು. ಸೊ ನಮ್ಮ ಪೇರೆಂಟ್ಸ್ ಆ ಥರ ಅನ್ಕೊತಿದ್ದಾರೆ, ಅದನ್ನು ನಾವು ಫುಲ್ಫಿಲ್ ಮಾಡೋಕ್ಕಾಗಲಿಲ್ಲ, ಅದನ್ನು ನೀಡ್ಸ್ನ ಮೀಟ್ ಆಗೋಕ್ಕಾಗಲಿಲ್ಲ ಅಂತೇಳಿ ನಾವೂ ಸಹ ಕಡಿಮೆ ಆಗಬಾರ್ದು. ಸೊ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೊಂದು ಕಾರಣ ಇರುತ್ತಲ್ವ. ಸೊ ಆ ಕಾರಣನ ನಾವು ಅದನ್ನು ಯಾವತ್ತೂ ಸಹ ಸ್ಟೂಡೆಂಟ್ಸ್ ಆಗಿ ನಾವು ಮರಿಬಾರ್ದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇದರಲ್ಲಿ ನೀವು ಯಾವ ಥರ ಆದರೂ ಪ್ರಾಬ್ಲಮ್ನ ಫೇಸ್ ಮಾಡಿದರೆ ಸೊ ಆ ಪ್ರಾಬ್ಲಮ್ನ ಕಾಮೆಂಟ್ ಮೂಲಕ ತಿಳಿಸಿ. And another most important one, so please subscribe my channel. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೊ ಅದುವರೆಗೂ ಶೈನಿಂಗ್ ಆಫ್, ಬಾಯ್.